ಆತ್ಮೀಯ ವೀಕ್ಷಕರೇ, perfect News ಸ್ವಾಗತ. ನಾನು ಬಿ ಎಸ್ ನದಿ. ಏನು ಬೆಳಗಾವಿಯಲ್ಲಿ ನಡೀತಾ ಇದೆ ಈ ಅಧಿವೇಶನದಲ್ಲಿ, ಅದು ವಿಧಾನಸಭೆ ಆಗಿರ್ಬೋದು ಅಥವಾ ವಿಧಾನ ಪರಿಷತ್ ಆಗಿರ್ಬೋದು, ಇದುವರೆಗೆ ಏನು ಸುಮಾರು ಎಂಟು ದಿನಗಳವರೆಗೆ ಏನು ಅಧಿವೇಶನ ನಡೀತು. ಈ ಅಧಿವೇಶನದಲ್ಲಿ ಯಾವೊಬ್ಬ ಜನಪ್ರತಿನಿಧಿಯು ಕೂಡ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿಯೂ ಕೂಡ ಏನು ಈ ಬೆಳಗಾವಿಯಲ್ಲಿ ನಡೀತಾ ಇದೆ ಈ ಅಧಿವೇಶನದಲ್ಲಿ ಬೆಳಗಾವಿ ಜಿಲ್ಲೆಯನ್ನ ಪ್ರತಿನಿಧಿಸತಕ್ಕಂಥ ಯಾವೊಬ್ಬ ಶಾಸಕ ಅಥವಾ ವಿಧಾನ ಪರಿಷತ್ ಸದಸ್ಯ ಇವತ್ತೂ ಕೂಡ ಗಂಭೀರವಾಗಿ ಚರ್ಚೆಯಲ್ಲಿ ಪಾಲ್ಗೊಳ್ಳದೆ ಕಳೆದ ಒಂದು ಹತ್ತು ವರ್ಷಗಳಿಂದ ಏನು ಬೆಳಗಾವಿ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ, ಈ ಯಾವೊಬ್ಬ ಜನಪ್ರತಿನಿಧಿಯು ಕೂಡ ಜಿಲ್ಲೆಯ ಅಭಿವೃದ್ಧಿಗಾಗಿ ಅಥವಾ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಸ್ವಲ್ಪ ಕೂಡ ಪ್ರಯತ್ನ ಮಾಡದೇ ಇರೋದು ಅತ್ಯಂತ ವಿಷಾದಕರವಾದಂತಹ ಸಂಗತಿ. ಅದರಲ್ಲಿ ಮುಖ್ಯವಾಗಿ ಈ ವಿಧಾನಸಭೆಗಿಂತ ಬುದ್ಧಿವಂತರ ಒಂದು ಚಾವಡಿ ಅಂತ ಕರೆಸಿಕೊಳ್ತಕ್ಕಂಥ ವಿಧಾನ ಪರಿಷತ್ನಲ್ಲಿ ಅತ್ಯಂತ ಆರೋಗ್ಯಕರ ಮತ್ತು ಸೂಕ್ತವಾದ ವಿಷಯಗಳು ಚರ್ಚೆಗೆ ಬರ್ತಾ ಇದೆ ಅಂತಕ್ಕಂಥ ವಿಚಾರ ಇವತ್ತು ಬುದ್ಧಿವಂತರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೂ ಕೂಡ ಏನು ಬೆಳಗಾವಿ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ, ಈ ಯಾವೊಬ್ಬ ಶಾಸಕರು ಕೂಡ ಜಿಲ್ಲೆಯ ಬಗ್ಗೆ ಅಭಿವೃದ್ಧಿಯ ಕಡೆಗೆ ಗಮನವನ್ನು ಕೊಡದೆ, ಯಾವುದನ್ನು ಕೂಡ ಗಂಭೀರವಾಗಿ ಯೋಚನೆಯನ್ನು ಮಾಡದೆ, ಏನು ಕೇವಲ ಸದನದಲ್ಲಿ ಭಾಗಿಯಾಗುವುದರ ಮೂಲಕವಾಗಿ ಕೇವಲ ಹಾಜರಾತಿಗೆ ಒಳಗಾಗ್ತಾರೆ ಹೊರತಾಗಿ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟದಲ್ಲಿ ಮುಟ್ಟಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಯಾವೊಬ್ಬ ಜನಪ್ರತಿನಿಧಿಯು ಕೂಡ ಮಾಡ್ತಾ ಇಲ್ಲ. ಯಾಕೆ ಈ ವಿಷಯವನ್ನು ನಾವು ಇಷ್ಟೊಂದು ಪೀಠಿಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಸುಮಾರು ಐದಾರು ವರ್ಷಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಒಬ್ಬ ಎಂ ಎಲ್ ಸಿ ಆಗಿ ವಿಧಾನ ಪರಿಷತ್ತನ್ನ ಪ್ರತಿನಿಧಿಸ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಅವರು ಇವತ್ತಿನ ಸಂದರ್ಭದಲ್ಲಿ ಏನಾದರೂ ಪರಿಷತ್ತಿನ ಸದಸ್ಯರಾಗಿ ಇದ್ದಿದ್ರೆ ಈಗ ಜಿಲ್ಲೆ ಚಿತ್ರಣವೇ ಬೇರೆ ಆಗಿರ್ತಿತ್ತು. ಯಾಕೆಂದ್ರೆ ಅನುಭವ ಇದ್ದಲ್ಲಿ ಅಮೃತ ಇದೆ ಅಂತ ಯಾವ ರೀತಿಯಾಗಿ ಹೇಳ್ತಾರೆ, ಅದೇ ರೀತಿಯಾಗಿ ರಾಜಕೀಯ ಮತ್ತು ಅಭಿವೃದ್ಧಿಯ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡಿರ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಅವರು ಜಿಲ್ಲೆಯ ಎಷ್ಟೋ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕವಾಗಿ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ನಿರಂತರ ಹೋರಾಟವನ್ನ ಮಾಡಿಕೊಂಡು ಬಂದಿದ್ರು. ಯಾಕೆ ಮಹಾಂತೇಶ್ ಕವಟಗಿಮಠ ಬಗ್ಗೆ ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಅಂತಂದ್ರೆ, ಏನು ಅಧಿಕಾರ ವಿಕೇಂದ್ರೀಕರಣದ ಕನಸನ್ನ ರಾಮಕೃಷ್ಣ ಹೆಗಡೆ ಅವರು ಕಂಡುಕೊಂಡಿದ್ರು. ಆ ಅಧಿಕಾರ ವಿಕೇಂದ್ರೀಕರಣದ ಕನಸನ್ನ ಪ್ರತಿ ಹಳ್ಳಿಗಳಲ್ಲೂ ಮುಟ್ಟಿಸುವಂತ ಗುರುತರವಾದಂತಹ ಜವಾಬ್ದಾರಿಯನ್ನ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ತಾವು ಇರುವ ತನಕ, ಅಂದ್ರೆ ಏನು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಅಷ್ಟು ಹಳ್ಳಿಗಳಿಗೆ, ಅಂದ್ರೆ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥ ಅಷ್ಟು ಹಳ್ಳಿಗಳಿಗೆ ಸುತ್ತಾಡಿ ಅಧಿಕಾರದ ವಿಕೇಂದ್ರೀಕರಣದ ಬಗ್ಗೆ ಆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಜನರಿಗೆ ತಿಳಿ ಹೇಳುವುದರ ಮೂಲಕವಾಗಿ ಗ್ರಾಮ ಪಂಚಾಯತಿ ಅಂದ್ರೆ ಆ ಸ್ಥಳೀಯ ಸರ್ಕಾರ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತಂದ್ರೆ ಆ ಊರಿನ ಮುಖ್ಯಮಂತ್ರಿ ಅಂತಕ್ಕಂಥ ಮನೋಭಾವನೆಯನ್ನ ಜನರಲ್ಲಿ ಮೂಡಿಸಿದ್ರು. ಅದೇ ರೀತಿಯಾಗಿ ತಾವು ಏನೊಂದು ವಿಧಾನ ಪರಿಷತ್ ಸದಸ್ಯರಾಗಿ ಗ್ರಾಮಗಳನ್ನ ಪ್ರತಿನಿಧಿಸ್ತಾ ಇದ್ರು, ಆ ಎಲ್ಲಾ ಗ್ರಾಮಗಳ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡುವುದರ ಜೊತೆಗೆ ಯಾವ ಊರಿನಲ್ಲಿ ಯಾವ ಒಂದು ಕುಂದುಕೊರತೆ ಇದೆ, ಆ ಕುಂದುಕೊರತೆಗಳಿಗೆ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಒಂದು ಚಿಂತನೆಯನ್ನು ಕೂಡ ಹೊಂದಿದ್ರು. ಅಂತಹ ವ್ಯಕ್ತಿ ಈಗ ಸದನದಲ್ಲಿ ಇಲ್ಲದೆ ಇರೋದ್ರಿಂದ ಬೆಳಗಾವಿ ಜಿಲ್ಲೆಯ ಯಾವ ಊರಿನ ಸಮಸ್ಯೆಯೂ ಕೂಡ ಇವತ್ತು ಸರ್ಕಾರದ ಮಟ್ಟದಲ್ಲಿ ಕಂಡು ಬರ್ತಾ ಇಲ್ಲ. ಯಾಕೆಂದ್ರೆ ಇಚ್ಛಾಶಕ್ತಿಯ ಕೊರತೆ ಇರತಕ್ಕಂಥ ಜನಪ್ರತಿನಿಧಿಗಳು ಅಥವಾ ರಾಜಕಾರಣಿಗಳು ಕೇವಲ ಕಾಟಾಚಾರಕ್ಕಾಗಿ ಅಧಿವೇಶನದಲ್ಲಿ ಭಾಗವಹಿಸುವುದರಿಂದ ಯಾವ ಸಮಸ್ಯೆಗಳು ಕೂಡ ಇವತ್ತಿಗೆ ಪರಿಹಾರ ಆಗೋದಿಲ್ಲ. ಅದೇ ಮಹಾಂತೇಶ್ ಕವಟಗಿಮಠ ಅವರು ತಾವು ಅಧಿಕಾರವನ್ನು ಹೊಂದಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ಇಲಾಖೆಯ ಬಗ್ಗೆ ಅಧ್ಯಯನವನ್ನು ಮಾಡುವುದರ ಮೂಲಕ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪಣ ತೊಟ್ಟು ನಿಂತಿದ್ರು. ಈ ಮಹಾಂತೇಶ್ ಕವಟಗಿಮಠ ಎಷ್ಟೊಂದು ಅದ್ಭುತವಾದಂತಹ ಒಂದು ರಾಜಕೀಯ ಇಚ್ಛಾಶಕ್ತಿಯ ವ್ಯಕ್ತಿ ಅಂತಂದ್ರೆ, ಅದು ಯಾವುದೇ ವಿಷಯ ಇರಲಿ, ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತಿರ್ಬೋದು, ಬಾಣಂತಿಯರ ಸಮಸ್ಯೆ ಇರ್ಬೋದು, ಗ್ರಾಮದ ಸ್ವಚ್ಛತಾ ಕಾರ್ಯದ ಬಗ್ಗೆ ಇರ್ಬೋದು, ಅನುದಾನದ ವಿಷಯಗಳ ಬಗ್ಗೆ ಇರ್ಬೋದು, ಅಥವಾ ನಮ್ಮ ಗ್ರಾಮ ನಮ್ಮ ರಸ್ತೆ ವಿಚಾರ ಇರ್ಬೋದು, ಈ ಎಲ್ಲಾ ವಿಷಯಗಳನ್ನ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ಅಭಿವೃದ್ಧಿಗಾಗಿ ಒಂದು ಪಣವನ್ನು ತೊಟ್ಟಿದ್ರು. ಸರ್ಕಾರ ಏನು ಗ್ರಾಮಗಳಿಗೆ ಅನುದಾನವನ್ನು ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಒಂದು ಅನುದಾನವನ್ನ ಹಂಚಬೇಕು ಅಂತಕ್ಕಂಥ ವಿಷಯವನ್ನ ಸರ್ಕಾರದ ಮುಂದಿಡುವುದರ ಮೂಲಕವಾಗಿ ಅಕ್ಷರಶಃ ಪ್ರತಿಯೊಂದು ಗ್ರಾಮದಲ್ಲಿ ಆಗ್ತಕ್ಕಂಥ ನರಕ ಯಾತನೆಯನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ರು. ಈಗ ನಾವು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಕೇವಲ ಎರಡೂರಿಂದ ಮೂರು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಹಳ್ಳಿಗಳು ಕೂಡ ಒಂದು ಗ್ರಾಮ ಪಂಚಾಯತಿ ಆಗಿರ್ತದೆ. ಅದೇ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದ್ರೆ, ಅದರಲ್ಲಿ ಮುಖ್ಯವಾಗಿ ಈಗ ಹಾರೋಗೇರಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ ಅಂತ ಏನು ಹೆಸರು ಮಾಡಿತ್ತು. ಈ ಹಾರೋಗೇರಿ ಗ್ರಾಮ ಪಂಚಾಯತಿ ಒಟ್ಟು ಸದಸ್ಯರ ಸಂಖ್ಯೆ ಎಂಬತ್ತು. ಇಂಥ ಸಂದರ್ಭದಲ್ಲಿ ಮಹಾಂತೇಶ್ ಕವಟಗಿಮಠ ಅವರು ಅನುದಾನದಲ್ಲಿ ಆಗ್ತಕ್ಕಂಥ ತಾರತಮ್ಯವನ್ನ ಸರ್ಕಾರದ ಗಮನಕ್ಕೆ ಯಾವ ರೀತಿಯಾಗಿ ತರ್ತಾ ಇದ್ರು ಅಂತಂದ್ರೆ, ಕರಾವಳಿ ಪ್ರದೇಶದಲ್ಲಿ ಎರಡರಿಂದ ಮೂರು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪಂಚಾಯತಿಗೂ ಕೂಡ ಅದೇ ಅನುದಾನವನ್ನು ಕೊಡ್ತೀರಿ. ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಹಾರೋಗೇರಿ ಇರ್ಬೋದು, ಇದು ಸುಮಾರು ಎಂಬತ್ತು ಸದಸ್ಯರನ್ನ ಹೊಂದಿರತಕ್ಕಂಥ ಪಂಚಾಯತಿ. ಇನ್ನುಳಿದಂತವು ಸುಮಾರು ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ಗ್ರಾಮ ಪಂಚಾಯತಿ ಸದಸ್ಯರನ್ನ ಹೊಂದಿರತಕ್ಕಂಥ ಹಳ್ಳಿಗಳಿಗೂ ಕೂಡ ಒಂದೇ ನಮೂನೆಯ ಅನುದಾನ ಕೊಡೋದ್ರಿಂದ ಗ್ರಾಮಗಳ ಅಭಿವೃದ್ಧಿ ಆಗೋದಿಲ್ಲ ಅಂತಕ್ಕಂಥ ದಿಟ್ಟ ಕ್ರಮವನ್ನ ಸರ್ಕಾರದ ಮುಂದೆ ಇಟ್ಟಿದ್ರು. ಅದೇ ರೀತಿಯಾಗಿ ಮುಂದುವರೆದು ಮಹಾಂತೇಶ್ ಕವಟಗಿಮಠ ಅವರು ಏನು ಸಿಬ್ಬಂದಿ ಕೊರತೆಗಳು ಗ್ರಾಮಗಳಲ್ಲಿ ಇರೋದ್ರಿಂದ ಆ ಗ್ರಾಮಗಳು ಯಾವತ್ತೂ ಉದ್ಧಾರ ಆಗೋದಿಲ್ಲ ಮತ್ತು ಏನು ರಾಮಕೃಷ್ಣ ಹೆಗಡೆ ಅವರು ಕಂಡಂತ ಅಧಿಕಾರದ ವಿಕೇಂದ್ರೀಕರಣದ ಕನಸು ಕೂಡ ನನಸಾಗೋದಿಲ್ಲ. ಯಾಕಂದ್ರೆ ಎಲ್ಲಿ ಸಿಬ್ಬಂದಿಯ ಕೊರತೆ ಇರ್ತದೆ ಅಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ. ಮೊದಲು ನೀವು ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳುವುದರ ಮೂಲಕ ಆ ಗ್ರಾಮಗಳ ಅಭಿವೃದ್ಧಿಗೆ ಪಣ ತೊಡಿ ಅಂತೇಳಿ ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರ ಮೂಲಕ ಆ ಸಂದರ್ಭದಲ್ಲಿ ಕೆಲವು ಸರ್ಕಾರದ ನೇಮಕಾತಿಗಳು ಗ್ರಾಮ ಪಂಚಾಯತಿಯಲ್ಲಿ ಆಗ್ತಾ ಇತ್ತು. ಉದಾಹರಣೆಗೆ ಹೇಳ್ಬೇಕಂದ್ರೆ ಆ ಸಂದರ್ಭದಲ್ಲಿ ಸುಮಾರು ಮೂವತ್ತೈದು ಏನು ಗ್ರಾಮ ಪಂಚಾಯತಿಗಳು ರಾಮದುರ್ಗ ತಾಲೂಕಿನಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಸುಮಾರು ಮೂವತ್ತು ಖಾಲಿ ಹುದ್ದೆಗಳು ಇರುವಂತಹ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ಅಲ್ಲಿ ಸಿಬ್ಬಂದಿ ನೇಮಕಾತಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನ ಮಹಾಂತೇಶ್ ಕವಟಗಿಮಠ ಅವರು ಮಾಡಿದ್ರು. ಆಗಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂತ ಎಚ್ ಕೆ ಪಾಟೀಲ್ ಅವರಿಗೆ ಮಹಾಂತೇಶ್ ಕವಟಗಿಮಠ ಅವರು ಏನಾದ್ರು ಪರಿಷತ್ತಿನಲ್ಲಿ ಎದ್ದು ನಿಂತರು ಅಂತಂದ್ರೆ ಒಂದ್ ರೀತಿಯ ದುಗುಡ ದುಮ್ಮನ ಸ್ಟಾರ್ಟ್ ಆಗ್ತಾ ಇತ್ತು. ಯಾಕಂದ್ರೆ ಎಲ್ಲರೂ ಕಾಟಾಚಾರಕ್ಕಾಗಿ ಚರ್ಚೆ ಮಾಡಿದ್ರೆ ಮಹಾಂತೇಶ್ ಕವಟಗಿಮಠ ಸುಮ್ಮನೆ ಬಿಡೋದಿಲ್ಲ, ಅವ್ರು ಏನಾದ್ರು ಪ್ರಶ್ನೆಯನ್ನ ಕೇಳಿದ್ರೆ ನಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ, ಸರ್ಕಾರವನ್ನ ನಾನು ಕೂಡ ಸಮರ್ಥನೆ ಮಾಡೋಕೆ ಆಗೋದಿಲ್ಲ ಅಂತಕ್ಕಂಥ ಮನಸ್ಥಿತಿಯನ್ನ ಎಚ್ ಕೆ ಪಾಟೀಲ್ ಅಂತ ಹಿರಿಯ ರಾಜಕಾರಣಿ ಕೂಡ ಹೊಂದಿದ್ರು. ಅಂದ್ರೆ ಇಲ್ಲಿ ಮಹಾಂತೇಶ್ ಕವಟಗಿಮಠ ಯಾವ ರೀತಿಯಾಗಿ ಪ್ರಬುದ್ಧತೆಯಾದ ಕೆಲಸವನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಎಲ್ಲಿವರೆಗೆ ಮಹಾಂತೇಶ್ ಕವಟಗಿಮಠ ಅವರು ಬೆಳಗಾವಿ ಜಿಲ್ಲೆಯ ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ಏನು ವಿಧಾನ ಪರಿಷತ್ತಿನಲ್ಲಿ ಇದ್ರು, ಅಲ್ಲಿ ತನಕ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜ್ವಲಂತ ಸಮಸ್ಯೆಗಳು ಸರ್ಕಾರದ ಕಿವಿ ಮುಟ್ತಾ ಇದ್ವು. ಆದ್ರೆ ವಾಸ್ತವವಾಗಿ ಇವತ್ತಿನ ಪರಿಸ್ಥಿತಿಯನ್ನ ನಾವು ಅಧ್ಯಯನ ಮಾಡಿದಾಗ ಯಾವೊಬ್ಬ ಜನಪ್ರತಿನಿಧಿ ಕೂಡ ಜಿಲ್ಲೆಯ ಬಗ್ಗೆ ಕಾಳಜಿಯನ್ನ ವಹಿಸದೆ ಸಕ್ರಿಯವಾಗಿ ಚರ್ಚೆಯಲ್ಲಿ ಭಾಗವಹಿಸದೇ ಇರೋದ್ರಿಂದ ಬೆಳಗಾವಿ ಜಿಲ್ಲೆ ಈಗ ಹಿಂದುಳಿದಿದೆ ಅಂತ ಹೇಳ್ಬೋದು. ಮಹಾಂತೇಶ್ ಕವಟಗಿಮಠ ಅವರು ಯಾವುದೇ ಒಂದು ಇಲಾಖೆಯನ್ನು ಕೂಡ ಬಿಡದೆ, ಅದು ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ಸಣ್ಣ ಸಣ್ಣ ಸಮಸ್ಯೆಗಳಿದ್ರು ಕೂಡ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ದೊರಕಿಸಿಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈ ಪಕ್ಕದ ಮಹಾರಾಷ್ಟ್ರದ ಜತ್ ತಾಲೂಕಿನಲ್ಲಿ ಇರ್ತಕ್ಕಂಥ ಗುಡ್ಡಾಪುರ ದಾಮನಮ್ಮ ದೇವಿ ಏನು ನಮ್ಮ ಕನ್ನಡಿಗ ಪ್ರವಾಸಿಗರು ಹೋಗ್ತಾರೆ, ಆ ಪ್ರವಾಸಿಗರಿಗೆ ಒಂದು ಸುಸಜ್ಜಿತವಾದಂತಹ ಯಾತ್ರಿ ನಿವಾಸ ಇರ್ಬೇಕಂತೇಳಿ ಆ ಸಂದರ್ಭದಲ್ಲಿ ಸರ್ಕಾರದ ಮಟ್ಟಕ್ಕೆ ತರುವುದರ ಮೂಲಕ ಗುಡ್ಡಾಪುರದಲ್ಲಿ ಇವತ್ತೇನು ಯಾತ್ರಿ ನಿವಾಸ ತಯಾರಾಗ್ತಾ ಇದೆ, ಅದರ ಸಂಪೂರ್ಣ ಶ್ರೇಯಸ್ ಮಹಾಂತೇಶ್ ಕವಟಗಿಮಠ ಅವ್ರಿಗೆ ಹೋಗ್- ಹೋಗ್ಬೇಕಾಗ್ತದೆ. ಈ ಕವಟಗಿಮಠ ಅವರು ಎಷ್ಟು ಸಣ್ಣ ಸಮಸ್ಯೆಗಳಿದ್ರು ಕೂಡ ಅದನ್ನ ಸರ್ಕಾರದ ಕಿವಿ ಹಿಂಡುವುದರ ಮೂಲಕವಾಗಿ ನ್ಯಾಯ ದೊರಕಿಸಿಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಂದ್ರೆ, ಏನು ಅ- ಅವರ ಅಧಿಕಾರ ಅವಧಿಯಲ್ಲಿ ನಿಪ್ಪಾಣಿಯಲ್ಲಿ ಒಬ್ಬ ಪೌರ ಕಾರ್ಮಿಕ, ಅದರಲ್ಲಿ ಮುಖ್ಯವಾಗಿ ಒಬ್ಬ ದಲಿತ ಪೌರ ಕಾರ್ಮಿಕ ಮುಂಜಾಗ್ರತೆ ವಹಿಸದೆ ಸ್ವಚ್ಛತಾ ಕಾರ್ಯದಲ್ಲಿ ಸಿಲುಕಿರುವುದರ ಪರಿಣಾಮ ರಣಜಿತ್ ಕಾಂಬ್ಳೆ ಅಂತಕ್ಕಂಥ ವ್ಯಕ್ತಿ ಆಕಸ್ಮಿಕವಾಗಿ ನಿಧನ ಆಗುವಂತ ಪರಿಸ್ಥಿತಿ ಬಂದಾಗ ಅದನ್ನ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡುವುದರ ಮೂಲಕ ಆ ನೊಂದಂತ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಕವಟಗಿಮಠ ಅವರು ಮಾಡಿದ್ರು. ಇವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಮಾಡಿದಂತ ಕೆಲಸಗಳನ್ನ ಗಮನಕ್ಕೆ ತರೋದಾದ್ರೆ, ಕಳಸಾ ಬಂಡೂರಿ ಯೋಜನೆ ಇರಬಹುದು, ಕಿತ್ತೂರು ತಾಲೂಕಿಗೆ ಸರ್ಕಾರಿ ಕಚೇರಿಗಳ ಒಂದು ಸ್ಥಳಾಂತರ ಇರಬಹುದು, ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆ ಇರಬಹುದು, ಕುಡಿಯುವ ನೀರಿನ ಯೋಜನೆಗಳಿರಬಹುದು, ಅಥವಾ ಪ್ರವಾಸೋದ್ಯಮ ಇಲಾಖೆಯಿಂದ ಸರ್ಕಾರದ ಮಟ್ಟದಿಂದ ಆ ದೇವಸ್ಥಾನಗಳಿಗೆ ಬರ್ತಕ್ಕಂಥ ಅನುದಾನದ ವಿಷಯದಲ್ಲಿ ಇರಬಹುದು, ಯಾವ ವಿಷಯದಲ್ಲಿಯೂ ಕೂಡ ರಾಜಿಯಾಗದೆ ಸರ್ಕಾರದ ಕಿವಿ ಹಿಂಡಿ ಈ ಕ್ಷೇತ್ರ, ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಪಣ ತೊಟ್ಟರು. ಇಂತಹ ಅಪರೂಪದ ರಾಜಕಾರಣಿಯನ್ನ ಇವತ್ತೇನು ಬೆಳಗಾವಿ ಜಿಲ್ಲೆ ಕಳೆದುಕೊಂಡಿದೆ, ಅದು ಕೇವಲ ಬಿಜೆಪಿ ಪಕ್ಷಕ್ಕೆ ಮಾತ್ರ ಅಲ್ಲ, ಇಡೀ ಸಮಸ್ತ ನಾಗರಿಕರಿಗೆ ಒಂದು ಹಿನ್ನಡೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಹೊಲಸು ಕೆಟ್ಟ ರಾಜಕಾರಣದ ಪರಂಪರೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಅಭಿವೃದ್ಧಿಗಿಂತ ಅಧಿಕಾರಕ್ಕೆ ಆದ್ಯತೆ ಕೊಡುವಂತ ವ್ಯಕ್ತಿಗಳಿಗೆ ಎಲ್ಲಾ ಪಕ್ಷಗಳು ಮಣೆ ಹಾಕ್ತದೆ ಹೊರತಾಗಿ ಅಭಿವೃದ್ಧಿ ಮತ್ತು ಜನಪರ ಚಿಂತನೆಯನ್ನ ಹೊಂದಿರತಕ್ಕಂಥ ನಾಯಕರನ್ನ ಕಡೆಗಣಿಸಿರೋದ್ರಿಂದ ಇಡೀ ಒಂದು ವ್ಯವಸ್ಥೆ ಹದಗೆಟ್ಟು ಹಳ್ಳ ಹಿಡ್ತಾ ಇದೆ. ಯಾವುದೇ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕರು, ಯೋಗ್ಯರು ಮತ್ತು ಅ- ಅಭಿವೃದ್ಧಿಪರ ಚಿಂತನೆ ಹೊಂದಿರತಕ್ಕಂಥ ನಾಯಕರಿಗೆ ಆದ್ಯತೆಯನ್ನ ಯಾವುದೇ ರಾಜಕೀಯ ಪಕ್ಷಗಳು ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ಪಕ್ಷಗಳಿಗೂ ಕೂಡ ಉಳಿಗಾಲ ಇಲ್ಲ. ಅಭಿವೃದ್ಧಿ ಅನ್ನೋದು ಕೇವಲ ನೆಪ ಮಾತ್ರ ಆಗಿರುತ್ತೆ ಹೊರತಾಗಿ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗುತ್ತದೆ. ಕೇವಲ ಇಷ್ಟೇ ಅಲ್ಲದೆ ಮಹಾಂತೇಶ್ ಕವಟಗಿಮಠ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಏನೇನು ಕೆಲಸವನ್ನ ಮಾಡಿದ್ರು ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ವಿವರಿಸುವುದರ ಜೊತೆಗೆ, ಕೃಷ್ಣಾ ನದಿಗೆ ಮಹಾಪೂರ ಬಂದಾಗ ಸೂರು ಕಳೆದುಕೊಂಡಂತ ಸಾವಿರಾರು ಜನರ ಕಣ್ಣೀರನ್ನು ಒರೆಸುವುದರ ಮೂಲಕವಾಗಿ ನೊಂದಂತ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುವುದರ ಮೂಲಕ ತಾವು ಒಬ್ಬ ಮಾತೃ ಹೃದಯಿ ಜನನಾಯಕ ಅನ್ನೋದನ್ನ ಸಾಬೀತುಪಡಿಸಿದ್ರು. ಇವರು ಇದುವರೆಗೆ ಮಾಡಿದಂತ ಅಭಿವೃದ್ಧಿ ಕಾರ್ಯಗಳ ಬ- ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಮುಂದೆ ಇಡ್ತಾ ಇದ್ದೀವಿ ಅಂತ ಹೇಳ್ತಾ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಆಶಿಸ್ತಾ ವೀಕ್ಷಕರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ದೇವರು ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ.